Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಇಡ್ಲಿನ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಸಣ್ಣ ಲೋಟ ತೊಗೊಂಡಿದ್ದೀನಿ. ಇದರಲ್ಲಿ ಮೂರು ಲೋಟ ಆಗುವಷ್ಟು ನಾನು ದೋಸೆ ಅಕ್ಕಿ ಹಾಕ್ತಾಯಿದ್ದೀನಿ. ನಾರ್ಮಲಾಗಿ ಸೊಸೈಟಿ ರೈಸ್ ಎಲ್ಲ ಇಟ್ಕೊಂಡಿರ್ತೀವಲ್ಲ ಮನೆಯಲ್ಲಿ, ಅದೇ ಅಕ್ಕಿ. ಇಡ್ಲಿಗೆ ಸ್ಪೆಷಲಾಗಿ ಇಡ್ಲಿ ಅಕ್ಕಿ, ಸೇಲಂ ಅಕ್ಕಿ ಅಂತೆಲ್ಲ ಏನೂ ಯೂಸ್ ಮಾಡ್ತಾಯಿಲ್ಲ. ರೇಷನ್ ಅಕ್ಕಿನೇ ನಾನು ಮೂರು ಲೋಟ ಆಗೋಷ್ಟು ತೊಗೊಂಡಿದ್ದೀನಿ. ಯಾವ ಲೋಟದಲ್ಲಿ ಅಕ್ಕಿ ಅಳತೆ ಮಾಡಿ ಇಟ್ಕೊಂಡಿರ್ತೀವೋ ಅದೇ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಉದ್ದಿನಬೇಳೆ ಪ್ಲಸ್ ಒಂದು ಎರಡು ಸ್ಪೂನ್ ಆಗುವಷ್ಟು ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಉದ್ದಿನ ಕಾಳು ಹಾಕೋದಿದ್ರೆ ಒಂದು ಲೋಟ ಕರೆಕ್ಟ್ ಆಗುತ್ತೆ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ, ಒಂದೂವರೆ ದೊಡ್ಡ ಚಮಚ ಆಗುವಷ್ಟು ಸಬ್ಬಕ್ಕಿನೂ ಸಹ ಸೇರಿಸ್ತಾ ಇದ್ದೀನಿ, ಸಾಬುದಾನ. ಇವಾಗ ಇವಿಷ್ಟನ್ನು ಸಹ ನೀಟಾಗಿ ವಾಶ್ ಮಾಡ್ಕೋಬೇಕು. ಇಡ್ಲಿಗೆ ಮಾಡ್ತಾ ಇರೋ ಕಾರಣ ಮೂರರಿಂದ ನಾಲ್ಕು ಸಲನಾದರೂ ನೀಟಾಗಿ ವಾಶ್ ಮಾಡಿ ಇಟ್ಕೋಬೇಕು. ಆವಾಗಷ್ಟೇ ಇಡ್ಲಿ ನಮಗೆ ವೈಟ್ ಕಲರಾಗಿ ನೀಟಾಗಿ ಚೆನ್ನಾಗಿ ಬರೋದು. ಇಲ್ಲ ಅಂದರೆ ಸ್ವಲ್ಪ ಬ್ರೌನಿಷ್ ಕಲರಾಗಿ ಬಂದ್ಬಿಡುತ್ತೆ. ಸೊ ಅದರಲ್ಲಿರೋ ಅಂಥ ಹೊಟ್ಟಿನಂಶ ಎಲ್ಲ ನೀಟಾಗಿ ಹೋಗೋವರೆಗೆ ನೀಟಾಗಿ ವಾಶ್ ಮಾಡಿಕೊಂಡು ಅದು ಮುಳುಗೋಷ್ಟು ನೀರನ್ನು ಹಾಕಿ ಒಂದು ಐದರಿಂದ ಆರು ಗಂಟೆಗಳ ಕಾಲನಾದರೂ ನೆನೆಸಿ ಇಟ್ಕೋಬೇಕು. ಇಡ್ಲಿಗೆ ಮಾತ್ರ ಅಕ್ಕಿ ಹಾಗೆ ಉದ್ದಿನಬೇಳೆ ಎರಡೂ ಸಪ್ರೇಟ್ ಸಪ್ರೇಟೇ ನೆನೆಸ್ಬೇಕು. ಏಕೆಂದರೆ ಇಡ್ಲಿನ ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು, ಉದ್ದಿನ ಬೇಳೆನ ಸ್ವಲ್ಪ ಸಾಫ್ಟಾಗಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಹಾಗಾಗಿ ಸಪ್ರೇಟಾಗಿ ಈ ರೀತಿ ನೆನೆಸಿಟ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ನಮಗೆ. ಒಟ್ಟಿಗೆ ದೋಸೆ ಥರ ನೆನೆಸ್ಬಿಟ್ರೆ ತುಂಬ ಸಾಫ್ಟಾಗಿ ರುಬ್ಬಿಡ್ತೀವಿ ಅಲ್ವಾ, ಹಾಗಾಗಿ ಅದು ಟೆಕ್ಸ್ಚರ್ ಕರೆಕ್ಟಾಗಿ ಬರಲ್ಲ. ಅಕ್ಕಿ ಹಾಗೆ ಉದ್ದಿನಬೇಳೆ ನೋಡಿ ನೀಟಾಗಿ ಕ್ಲಿಯರ್ ವಾಟರ್ ಕಾಣೋವರೆಗೂ ನಾವು ಚೆನ್ನಾಗಿ ನೀರನ್ನು ನೀರನ್ನು ಹಾಕಿ ಒಂದು ಐದರಿಂದ ಆರು ಸಲನಾದರೂ ವಾಶ್ ಮಾಡಿ ಇಟ್ಕೋಬೇಕು. ಬೇಸಿಗೆಯಲ್ಲಿ ನೀರಿನ ಅಭಾವ ಜಾಸ್ತಿ ಆಗೋಗಿದೆ. ಸೊ ಹಾಗಾಗಿ ನಾನು ಅಕ್ಕಿ ತೊಳೆದಿರೋ ಅಂಥ ನೀರು ಹಾಗೆ ಆರ್ ಒ ವಾಟರಿಂದ ಬರೋ ಆರ್ ಒ ಫಿಲ್ಟರಿಂದ ಬರೋ ಅಂಥ ನೀರು ಯಾವುದನ್ನು ಸಹ ವೇಸ್ಟ್ ಮಾಡ್ತಾ ಇಲ್ಲ. ಒಂದು ಬಕೆಟನ್ನು ಸಹ ಅಡುಗೆ ಮನೆಯಲ್ಲೇ ಇಟ್ಬಿಟ್ಟಿದ್ದೀನಿ. ಅದೇ ನೀರನ್ನು ಈ ರೀತಿ ತರಕಾರಿ ಅಕ್ಕಿ ತೊಳೆಯೋದಕ್ಕೆಲ್ಲ ಯೂಸ್ ಮಾಡ್ಕೋತೀನಿ ನಾನು. ಇಲ್ಲಿ ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನೆಸಿದ ನಂತರ ಸಂಜೆ ಸುಮಾರು ಒಂದು ಆರು ಮುಕ್ಕಾಲು ಏಳು ಗಂಟೆಗೆ ನಾನು ಮತ್ತೆ ರುಬ್ಬೋಣ ಅಂತ ಬಂದಿದ್ದೀನಿ ಅಡುಗೆ ಮನೆಗೆ. ಮೊದಲಿಗೆ ಉದ್ದಿನ ಬೇಳೆ ಹಾಗೆ ಏನು ಸಬ್ಬಕ್ಕಿ ಎಲ್ಲ ನೆನೆಸಿದ್ನಲ್ಲ ಅದ್ರ ಅದರದ್ದು ನೀರನ್ನೆಲ್ಲ ಬಸ್ಕೊಂಡು ಅದಕ್ಕೆ ಒಂದು ಲೋಟ ಆಗೋಷ್ಟು ಅನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವ ಲೋಟದಲ್ಲಿ ಅಕ್ಕಿ ಬೇಳೆ ಎಲ್ಲ ಅಳತೆ ಮಾಡಿದ್ವಲ್ಲ ಅದೇ ಲೋಟದಲ್ಲಿ ಒಂದು ಲೋಟ ಅನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಇಡ್ಲಿಗಾಗಲಿ ದೋಸೆಗಾಗಲಿ ಯಾವತ್ತೂ ಅನ್ನ ಹಾಕ್ತೀನಿ. ಇವ್ ಕೆಲವರು ಅನ್ನ ಹಾಕಿ ರುಬ್ಬಲ್ಲ ಅಂತ ಅಂದವರು ಅನ್ನದ ಬದಲಾಗಿ ರುಬ್ಬೋದೊಂದು ಅರ್ಧ ಗಂಟೆ ಮುಂಚೆ ಅನ್ನೋ ಹಾಗೆ ಒಂದು ಅರ್ಧ ಲೋಟ ಆಗೋಷ್ಟು ಅವಲಕ್ಕಿನ ನೆನೆಸಿ ಹಾಕ್ಕೊಳ್ಳಿ. ಇದಕ್ಕೆ ನುಣ್ಣದಾಗಿ ರುಬ್ಬಬೇಕಲ್ವ, ಸೊ ಹಾಗಾಗಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ತುಂಬ ತೆಳು ಮಾಡ್ಕೋಬಾರ್ದು, ಇಷ್ಟು ಗಟ್ಟಿನಾದರೂ ಇರಬೇಕು. ಆದರೆ ಹಿಟ್ಟು ನುಣ್ಣದಾಗಿ ರುಬ್ಬಿರಬೇಕು, ಉದ್ದಿನಬೇಳೆ ಹಿಟ್ಟು.
ನೋಡಿ, ಸ್ವಲ್ಪನೂ ಸಹ ತರಿ ತರಿ ಅಂಶ ಎಲ್ಲ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಅದೇ ಮಿಕ್ಸರ್ ಜಾರಿಗೆ ಅಕ್ಕಿನೂ ಸಹ ನೀರನ್ನೆಲ್ಲ ಬಸಿದು ಅಕ್ಕಿನ ಪೂರ್ತಿಯಾಗಿ ಹಾಕೋತಾ ಇದ್ದೀನಿ. ಕಡಿಮೆ ನಾನು ನೆನೆಸಿರೋದ್ರಿಂದ ಒಂದೇ ಬ್ಯಾಚಲ್ಲಿನೇ ರುಬ್ಕೋತಾ ಇದ್ದೀನಿ ಎರಡೂ. ಇದಕ್ಕೆ ಮಾತ್ರ ಸ್ವಲ್ಪನೇ ಸ್ವಲ್ಪ ನೀರು ಹಾಕಬೇಕು. ಅಕ್ಕಿ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಜಾಸ್ತಿ ನೀರು ಹಾಕ್ಬಿಡ್ಬಾರ್ದು. ಅಕ್ಕಿನ ತುಂಬ ಜಾಸ್ತಿ ನೀರು ಹಾಕಿ ತೊಳೆದು ರುಬ್ಬಿಟ್ಕೊಬಿಟ್ರೆ ತುಂಬ ತೆಳು ಆಗಿಬಿಡುತ್ತೆ ಹಿಟ್ಟು. ಇಡ್ಲಿ ಹಿಟ್ಟು ತೆಳು ಆಯಿತು ಅಂದರೆ ಇಡ್ಲಿ ಚೆನ್ನಾಗಿ ಬರೋದೇ ಇಲ್ಲ, ಹೇಳ್ತಾ ಇದ್ದೀನಿ. ಇಡ್ಲಿ ಹಿಟ್ಟು ಯಾವಾಗಲೂ ಗಟ್ಟಿಯಾಗೇ ಇರಬೇಕು. ನನಗೂ ಸಹ ಸುಮಾರು ಒಂದು ನಾಲ್ಕೈದು ವರ್ಷಗಳ ತನಕ ಮದುವೆ ಆದಮೇಲೆ ಇಡ್ಲಿ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ದೋಸೆ ಕಂಪ್ಲೀಟಾಗಿ ಮಾಡಿಬಿಡ್ತಿದ್ದೆ, ಇಡ್ಲಿ ಸ್ವಲ್ಪ ಹದ ಕೆಟ್ಟೋಗ್ತಾ ಇತ್ತು. ಇದೇ ರೀತಿ ಫೇಲ್ ಆಗಿ ಆಗಿ ಆಗಿಯೇ ಪರ್ಫೆಕ್ಟಾಗಿ ನಾನು ಮಾಡೋದನ್ನು ಕಲ್ತ್ಕೊಂಡಿದ್ದು. ಸೊ ನೋಡಿ, ಅಕ್ಕಿನ ಯಾವ ರೀತಿ ರುಬ್ಬಿಟ್ಕೊಂಡಿದ್ದೀನಿ ಅಂತ. ತರಿ ತರಿ ಚಿರೋಟಿ ರವೆ ಕನ್ಸಿಸ್ಟೆನ್ಸಿ ಬರುತ್ತಲ್ಲ, ಆ ರೀತಿ ತರಿ ತರಿಯಾಗಿ ರುಬ್ಬಿಟ್ಕೋಬೇಕು. ಇವಾಗ ಇದಕ್ಕೇನೆ ರುಚಿಗೆ ತಕ್ಕಷ್ಟು ಉಪ್ಪು ಹಿಂದಿನ ದಿನವೇ ನಾನು ಹಾಕಿ ನೀಟಾಗಿ ಕಲಸಿಟ್ಕೋತಾ ಇದ್ದೀನಿ. ತುಂಬ ಹುಳಿ ಬಂದ್ಬಿಡುತ್ತೆ ಅಂತ ಅನ್ನೋರು ಬೇಕಾದ್ರೆ ಮಾರನೇ ಬೆಳಗ್ಗೆ ಹಿಟ್ಟೆಲ್ಲ ಹುಳಿ ಬಂದಾದ ನಂತರ ನೀವು ಉಪ್ಪನ್ನ ಹಾಕಿ ಕಲಸಿಟ್ಕೋಬಹುದು. ಬೇಸಿಗೆ ಆಗಿರೋ ಕಾರಣ ತುಂಬಾ ಬೇಗ ಹುಳಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಹಿಂದಿನ ದಿನ ಸ್ವಲ್ಪ ಲೇಟಾಗಿ ರುಬ್ಬಿಟ್ಕೊಂಡ್ರೆ ತುಂಬ ಹುಳಿ ಬರೋದು ಕಡಿಮೆ ಆಗುತ್ತೆ. ದೋಸೆ ಆಗಲಿ ಇಡ್ಲಿ ಆಗಲಿ ಒಂದು ಏಳು ಗಂಟೆ ನಂತರ ರುಬ್ಬಿಟ್ಕೊಳ್ಳಿ, ಚೆನ್ನಾಗಿರುತ್ತೆ ಆವಾಗ. ಸೊ ನೋಡಿ, ಈ ಹದದಲ್ಲಿ ಇರಬೇಕು ಇಡ್ಲಿ ಹಿಟ್ಟು. ನಾನು ಹೇಳಿದ್ನಲ್ಲ, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಕರ್ ಪರ್ಫೆಕ್ಟಾಗಿ ಮೀಡಿಯಮ್ ಹದದಲ್ಲಿ ಇರಬೇಕು ಅಂತ. ಇಷ್ಟೇ ಕಲಿಸ್ಕೊಂಡಿದ್ದ ನಂತರ ಒಂದು ತಟ್ಟೆನ ಮುಚ್ಚಿ ರಾತ್ರಿ ಇಡೀ ನಾನು ಫರ್ಮೆಂಟ್ ಆಗಲಿಕ್ಕೆ ಅಥವಾ ಹುಳಿ ಬರಿಸ್ಲಿಕ್ಕೆ ಇಡ್ತಾಯಿದ್ದೀನಿ ಈ ಹಿಟ್ಟನ್ನು. ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಏಳುವರೆ ಏಳು ಮುಕ್ಕಾಲು ಹಾಗೆ ನಾನು ಇಲ್ಲಿ ಓಪನ್ ಮಾಡ್ತಾ ಇರೋದು. ಹಿಂದಿನ ದಿನ ಮುಕ್ಕಾಲು ಭಾಗ ಆಗೋಷ್ಟು ಇತ್ತು ಅಲ್ವಾ ಇಡ್ಲಿ ಹಿಟ್ಟು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಯಾವುದೇ ಸೋಡಾ ಹಾಕಿಲ್ಲ ನಾನು, ಪರ್ಫೆಕ್ಟಾಗಿ ಬಂದಿದೆ ಇಡ್ಲಿ ರು ಹಿಟ್ಟು ರುಬ್ಬಿರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಹುದುಗಿ ಬಂದಿದೆ ಅಂತ. ಇಷ್ಟು ಪರ್ಫೆಕ್ಟಾಗಿ ಬಂತು ಅಂದರೆ ಯಾವುದೇ ರೀತಿ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ಬೆರಳಲ್ಲಿ, ಎರಡೇ ಬೆರಳಲ್ಲಿ ಇಡ್ಲಿನ ಮುರಿದು ಬಿಡ್ಬೋದು, ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಡ್ಲಿ ಮಾಡಿದ್ಮೇಲೆ ನಮ್ಮ ಮನೆಯಲ್ಲಿ ಯಾವಾಗಲೂ ಸಾಂಬಾರು ಮಾಡಲೇಬೇಕು. ಬೇರೆ ಚಟ್ನಿ ಆಗಿರ್ಬೋದು, ಗೊಜ್ಜಾಗಿರ್ಬೋದು ಮಾಡಿದ್ರೆ ಇಡ್ಲಿನ ಅಷ್ಟಾಗಿ ಇಷ್ಟಪಟ್ಟು ತಿನ್ನಲ್ಲ. ಅಂದರೆ ಒಂದು ನಾಲ್ಕು ಇಡ್ಲಿ ತಿನ್ನೋರು ಮೂರು ಇಡ್ಲಿ ತಿಂತಾರೆ. ಹಾಗಾಗಿ ನಾನು ಯಾವಾಗಲೂ ಇಡ್ಲಿಗೆ ಸಾಂಬಾರನ್ನೇ ಮಾಡೋದು. ಈ ಕಡೆ ಸಾಂಬಾರನ್ನ ಕುದಿಲಿಕ್ಕಿಟ್ಟು ಇಡ್ಲಿನೂ ಸಹ ಸ್ಟೀಮ್ ಮಾಡಿ ಬೇಯಿಸ್ಕೊಬಿಡೋಣ ಅಂತ ಇಲ್ಲಿ ಇಡ್ಲಿ ಪ್ಲೇಟ್ಸ್ಗೆಲ್ಲ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ಇಡ್ಲಿ ಕುಕ್ಕರ್ಗೆ ಸ್ವಲ್ಪ ನೀರನ್ನು ಹಾಕಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ಸೇಮ್ ಇಡ್ಲಿ ಹಿಟ್ಟಲ್ಲಿ ನೀವು ತಟ್ಟೆ ಇಡ್ಲಿನಾದರೂ ಸಹ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಸ್ವಲ್ಪ ಹೊತ್ತು ಇಟ್ಟಿದ್ದೆ ಅಷ್ಟೇ, ಒಂದು ಅರ್ಧ ಗಂಟೆ, ಏಳುವರೆಗೆ ಬಂದಿದ್ದು ಎಂಟು ಗಂಟೆ ಆಗೋ ಅಷ್ಟರಲ್ಲೇ ಮತ್ತೆ ಇನ್ನೂ ಉಬ್ಬಿ ಮೇಲೆ ಬಂದುಬಿಟ್ಟಿದೆ ಹಿಟ್ಟು.
ಗಟ್ಟಿನೂ ಅಷ್ಟೇ ಇಷ್ಟೇ ಇರಬೇಕು. ತುಂಬ ತೆಳು ಮಾಡ್ಕೊಬಿಟ್ರು ಇಡ್ಲಿ ಎಲ್ಲ ಫ್ಲ್ಯಾಟ್ ಆದಂಗೆ ಆಗ್ಬಿಡುತ್ತೆ, ಉಬ್ಬಿ ಬರಲ್ಲ ನಮಗೆ. ಒಂದೊಂದು ಸೌಟ್ ಹಾಕ್ಕೊಂಡ್ರೆ ಸಾಕು, ಕರೆಕ್ಟ್ ಆಗುತ್ತೆ. ತುಂಬ ತುಂಬ ತುಂಬಲಿಕ್ಕೆ ಹೋಗಬಾರ್ದು. ಈ ಥರ ಸಾಫ್ಟ್ ಇಡ್ಲಿ ಮಾಡಿಕೊಟ್ಟಾಗ ಒಬ್ಬೊಬ್ಬರು ನಾಲ್ಕು ನಾಲ್ಕು ಇಡ್ಲಿ ತಿನ್ನೋರು ಆರು ಇಡ್ಲಿ ತಿಂತಾರೆ, ಅಷ್ಟು ಸಾಫ್ಟಾಗಿರುತ್ತೆ ಇಡ್ಲಿ ಮಾತ್ರ. ಆ್ಯಂಡ್ ಸೋಡಾ ಏನೂ ಹಾಕಿರಲ್ವಲ್ಲ, ಚೆನ್ನಾಗಿ ತಿನ್ಬೋದು. ಯೂಶ್ವಲಿ ನಮಗೆ ಹೋಟೆಲಲ್ಲೆಲ್ಲ ತಿಂದಾಗ ಏನು ಅನಿಸುತ್ತೆ, ಒಂದು ಇಡ್ಲಿ ಅಥವಾ ಎರಡು ಇಡ್ಲಿಗೆ ಸಾಕಪ್ಪ, ಏನು ಸೇರಲ್ಲ ಅಂತ ಅನ್ಸುತ್ತೆ. ಏಕೆಂದರೆ ಅಲ್ಲಿ ಸೋಡಾ ಜಾಸ್ತಿ ಹಾಕಿರ್ತಾರೆ. ಅದೇ ನಾವು ಮನೆಯಲ್ಲಿ ಮಾಡಿದಾಗ ವಿತೌಟ್ ಸೋಡಾ ಮಾಡಿರ್ತೀವಿ ಅಲ್ವಾ, ಸೊ ಎಷ್ಟು ಬೇಕಾದ್ರೂ ತಿನ್ಬೋದು, ಹೊಟ್ಟೆಗೆ ಹೊಟ್ಟೆನೇ ತುಂಬಲ್ಲ ಅಂತ ಅನಿಸುತ್ತೆ. ಆ ರೀತಿ ತುಂಬಿಟ್ಕೊಂಡಿರೋವಂಥ ಇಡ್ಲಿ ಪ್ಲೇಟ್ಸನ್ನ ಈ ರೀತಿ ಬಿಸಿ ಬಿಸಿ ಆಗಿರೋವಂಥ ಇಡ್ಲಿ ಪಾತ್ರೆಗೆ ಹಾಕಿ ಮುಚ್ಚಿಟ್ಟು ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ಟೀಮ್ ಕುಕ್ ಮಾಡಿಕೊಂಡ್ರೆ ಆಯಿತು. ಇಡ್ಲಿಗಳು ನೀಟಾಗಿ ಬೆಂದಿರುತ್ತೆ. ತುಂಬ ಹೊತ್ತು ಜಾಸ್ತಿ ಕುಕ್ ಮಾಡಬೇಕು ಅಂತೇನಿಲ್ಲ. ಬಿಸಿ ಬಿಸಿ ಆಗಿರೋವಂಥ ಪ್ಲೇಟ್ಸನ್ನ ಒಂದು ಟೂ ಮಿನಿಟ್ಸ್ ತಣ್ಣಗಾಗಲಿಕ್ಕೆ ಬಿಟ್ಟು ಒಂದು ಎರಡು ನಿಮಿಷ ಆದ ನಂತರ ಒಂದು ಸ್ಪೂನನ್ನು ಒಂದು ಸ್ವಲ್ಪ ನೀರಿನಲ್ಲಿ ಈ ರೀತಿ ತೇವ ಮಾಡಿಕೊಂಡು ಇಡ್ಲಿನ ಸೈಡ್ಸಿಂದ ಈ ರೀತಿ ಸ್ಕ್ರೇಪ್ ಮಾಡಿಕೊಂಡ್ರೆ ಸಾಕು. ಇಡ್ಲಿ ಪ್ಲೇಟ್ಸ್ಗೆ ಸ್ವಲ್ಪನೂ ಇಡ್ಲಿ ಅಂಟದೇನೆ ನೀಟಾಗಿ ತೆಗಿಬಹುದು. ಇಡ್ಲಿ ಟೆಕ್ಸ್ಚರ್ ನೋಡಿ ಪರ್ಫೆಕ್ಟಾಗಿ ಸಾಫ್ಟಾಗಿ ಬಂದಿದೆ. ಹೂವಿನ ರೀತಿ ಬಳಕತ್ತೆ ಇಡ್ಲಿ ಇಟ್ಕೊಂಡ್ರೆ, ಆ ರೀತಿ ಟೆಕ್ಸ್ಚರ್ ಬಂದಿದೆ. ಎಷ್ಟು ಲೈಟಾಗಿರುತ್ತೆ ಗೊತ್ತಾ, ಇಡ್ಲಿ ಹೆವಿ ಅಂತ ಅನ್ಸೋದೇ ಇಲ್ಲ. ಅಕ್ಕಿನ ರುಬ್ಬಿ ಇಡ್ಲಿ ಮಾಡೋಕ್ಕೆ ಬರದೇ ಇದ್ದವರು ಅಂಗಡಿಗಳಲ್ಲಿ ಇಡ್ಲಿ ರವೆ ಅಂತ ಸಿಗುತ್ತೆ, ಅದನ್ನು ಯೂಸ್ ಮಾಡಿನಾದರೂ ಸಹ ನೀವು ಇಡ್ಲಿನ ಮಾಡ್ಕೋಬಹುದು. ಅದನ್ನು ಸಹ ಸೇಮ್ ಅಳತೆ, ಒಂದು ಲೋಟ ಉದ್ದಿನ ಬೇಳೆಗೆ ಮೂರು ಲೋಟ ಆಗುವಷ್ಟು ಇಡ್ಲಿ ರವೆನ ಹಾಕ್ಕೋಬಹುದು. ತುಂಬಾ ಚೆನ್ನಾಗಿ ಬರುತ್ತೆ ಅದು. ಎಷ್ಟೇ ಟ್ರೈ ಮಾಡಿದ್ರೂ ಅಕ್ಕಿನ ರುಬ್ಬಿದಾಗ ತರಿ ತರಿಯಾಗಿ ಟೆಕ್ಸ್ಚರ್ ಬರ್ತಾ ಇಲ್ಲ ಇಡ್ಲಿ ಅಂತ ಅಂದವರು ಇಡ್ಲಿ ರವೆ ಇನ್ಸ್ಟೆಂಟಾಗಿ ಸಿಗುತ್ತಲ್ಲ, ಅದನ್ನು ಯೂಸ್ ಮಾಡಿ ಮಾಡ್ಕೊಳ್ಳಿ. ಇದೇ ರೀತಿ ತರಿ ತರಿಯಾಗಿ ಟೆಕ್ಸ್ಚರ್ ಬರುತ್ತೆ. ಇವತ್ತು ಹಿತೇಶ್ನ ಸ್ಕೂಲಿಗೆ ಕಳಿಸಿರ್ಲಿಲ್ಲ, ಅವನಿಗೆ ಸ್ವಲ್ಪ ಟಾನ್ಸಿಲ್ಸ್ ಆಗಿತ್ತು. ಸೊ ಹಾಗಾಗಿ ಮನೇಲೇ ಇದ್ದ ಅವನು. ಅವನಿಗೆ ಅವ್ರ ಅಪ್ಪಂಗೆ ಇಬ್ರಿಗೂ ನಾನಿಲ್ಲಿ ಬ್ರೇಕ್ಫಾಸ್ಟ್ ಸರ್ವ್ ಮಾಡಿದ್ದೀನಿ. ಇಡ್ಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆ್ಯಂಡ್ ಅವನಿಗೆ ಈ ರೀತಿ ಸಾಂಬಾರು ಕೊಟ್ಟಾಗ ತುಂಬಾ ಇಷ್ಟಪಟ್ಟು ತಿಂತಾನೆ. ಲಂಚ್ ಬಾಕ್ಸಿಗೆ ಹಾಕಿದ್ರೂ ಅಷ್ಟೇ ತುಂಬಾ ಚೆನ್ನಾಗಿ ಖಾಲಿ ಮಾಡ್ಕೊಂಡು ಬರ್ತಾರೆ ಮಕ್ಕಳು. ಇಡ್ಲಿನೂ ಸಾಫ್ಟಾಗಿರುತ್ತೆ ಆ್ಯಂಡ್ ಟೇಸ್ಟಿಯಾಗಿರೋಂಥ ಸಾಂಬಾರು ಇರುತ್ತೆ ಅಲ್ವಾ, ಎಕ್ಸಾಕ್ಟ್ ಹೋಟೆಲ್ ಟೇಸ್ಟೇ ಬರುತ್ತೆ. ಸಾಂಬಾರು ಅಂತೂ ಬೆಲ್ಲ ಎಲ್ಲ ಹಾಕಿ ಸೂಪರ್ ಟೆಕ್ಸ್ಚರಲ್ಲಿ ಮಾಡಿರ್ತೀನಿ ನಾನು. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಅಂತ, ಎರಡೇ ಎರಡು ಬೆರಳು ಸಾಕು ಇದನ್ನು ಮುರಿಲಿಕ್ಕೆ. ನನಗೆ ಯಾವತ್ತೂ ಈ ರೀತಿ ಪ್ಲೇಟ್ಗೆ ಇಡ್ಲಿನ ಹಾಕ್ಕೊಂಡು ಮೇಲೆ ಸಾಂಬಾರು ಹಾಕ್ಕೊಂಡು ತಿನ್ನೋದು ಅಭ್ಯಾಸ, ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಸ್ವಲ್ಪ ಸಾಂಬಾರು ಜಾಸ್ತಿನೇ ಬೇಕು ಇಡ್ಲಿಗೆ. ಯೂಶ್ವಲಿ ಹೋಟೆಲ್ಗಳಲ್ಲಿ ಸಾಂಬಾರು ಎಕ್ಸ್ಟ್ರಾ ಬೌಲ್ಗಳು ತೊಗೋತೀವಲ್ಲ, ಅದೇ ರೀತಿ ಮನೆಯಲ್ಲೂ ಅಷ್ಟೇ. ಸೊ ನೋಡಿದ್ರಿ ಅಲ್ವಾ, ರೇಷನ್ ಅಕ್ಕಿನ ಯೂಸ್ ಮಾಡಿ ಪರ್ಫೆಕ್ಟಾಗಿ ಸಾಫ್ಟಾಗಿರೋವಂಥ ಇಡ್ಲಿನ ಯಾವ ರೀತಿ ಮಾಡೋದು ಅಂತ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.